ನೈಕಿ ಕಂಪನಿಗೆ ಸೇರಿದ ಶೂಗಳನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದ ಆರೋಪಿಗಳನ್ನು ಬಂಧಿಸಿ, ಬಂಧಿತ ಆರೋಪಿಗಳಿಂದ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಮೌಲ್ಯದ ನೈಕಿ ಕಂಪನಿಯ ಶೂಗಳು ಹಾಗೂ ಕೃತ್ಯಕ್ಕೆ ಬಳಸಿದ ಒಂದು ಈಚರ್ ಕಂಟೈನರ್ ಕ್ಯಾಂಟರ್ ಅನ್ನು ವಶಪಡಿಸಿಕೊಂಡ ಅತ್ತಿಬೆಲೆ ಪೊಲೀಸರು. ಬಂಧಿತ ಆರೋಪಿಗಳಾದ ಶುಭಾನ್ ಪಾಷಾ, ಮನ್ಸೂರ್ ಅಲಿ, ಶಹೀದುಲ್ ರೆಹಮಾನ್ ಎನ್ನಲಾಗಿದೆ. ಅತ್ತಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಶೆಟ್ಟಹಳ್ಳಿ ಗ್ರಾಮದ ಬಳಿಯಲ್ಲಿರುವ ನೈಕಿ ಗೋಡನ್ ನಿಂದ ಅನುಗೊಂಡನಹಳ್ಳಿ ಗ್ರಾಮದ ಸಮೀಪದಲ್ಲಿರುವ ಮಿತ್ರ ಗೋಡನ್ ಈಚರ್ ಕಂಟೈನರ್ ಕ್ಯಾಂಟರ್ನಲ್ಲಿ ನೈಕಿ ಕಂಪನಿಗೆ ಸೇರಿದ ಶೂಗಳನ್ನು ಸಾಗಿಸುತ್ತಿದ್ದ ಸಂದರ್ಭದಲ್ಲಿ ಕ್ಯಾಂಟರ್ನ ಚಾಲಕ ಮಿಂತ್ರ ಗೋಡನ್ನಲ್ಲಿ ಅನ್ಲೋಡ್ ಮಾಡದೆ ವಾಹನ ಸಮೇತ ಕಳ್ಳತನ ಮಾಡಿಕೊಂಡು ಪರಾರಿಯಾಗಿರುತ್ತಾನೆ. ಪ್ರಕರಣವನ್ನು ಕೈಗೆತ್ತಿಕೊಂಡ ಅತ್ತಿಬೆಲೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ ಮತ್ತು ಅವರ ತಂಡ ಮಿಂಚಿನ ಕಾರ್ಯಾಚರಣೆ ನಡೆಸಿ ಸುಮಾರು ಮೂರು ಜನ ಆರೋಪಿಗಳನ್ನು ಬಂಧಿಸಿ, ಬಂಧಿತ ಆರೋಪಿಗಳಿಂದ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಮೌಲ್ಯದ ನೈಕಿ ಕಂಪನಿಯ ಶೂಗಳು ಹಾಗೂ ಕೃತ್ಯಕ್ಕೆ ಬಳಸಿದ ಒಂದು ಈಚರ್ ಕಂಟೈನರ್ ಕ್ಯಾಂಟರ್ ಅನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ additional S P Purushottam, D Y S P Mohan Kumar, Attibele police ಠಾಣೆಯ inspector Raghavendra, Surya city inspector Mahajan, sub inspector Murali, ಪೊಲೀಸರಾದ ಅರುಣ್ ಕುಮಾರ್, ಅಫ್ರೋಜ್ ಖಾನ್, ಮಹೇಶ್, ಇರ್ಫಾನ್ ಮತ್ತಿತರರು ಹಾಜರಿದ್ದರು.
ಬೆಂಗಳೂರು ಜಿಲ್ಲೆಯ ಅತ್ತಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ನೈಕಿ ಕಂಪ್ನಿಗೆ ಸೇರಿದ ಶೂಗಳ ಒಂದು ವಾಹನ ಇಲ್ಲಿ ಗೋಡೌನಿಂದ ಅಲ್ಲಿ ಸೌಖ್ಯ ರಸ್ತೆಯಲ್ಲಿರುವ ಒಂದು ಮಿಂತ್ರಾ ಗೋಡೌನ್ಗೆ ಹೋಗಿರುವುದಿಲ್ಲ ಅಂಥೇಳಿ ನಮ್ಮ ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣದ ಹಿನ್ನೆಲೆ ನೋಡಬೇಕಾದ್ರೆ, ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಶೆಟ್ಟಿಹಳ್ಳಿ ಬಳಿ ಇರುವ ಒಂದು ಗೋಡೌನ್, ನೈಕಿ ಕಂಪ್ನಿಗೆ ಸೇರಿದ ಒಂದು ಗೋಡೌನ್ದಲ್ಲಿ ಒಂದು ಈಚರ್ ಕಂಟೈನರ್ ವಾಹನದಲ್ಲಿ ಒಂದು ಸಾವಿರದ ಐದುನೂರ ಐವತ್ತೆಂಟು ಅಷ್ಟು ಶೂಗಳನ್ನು ಹೊಂದಿರೋ ಒಂದು ಬಾಕ್ಸ್ಗಳನ್ನು ಇಟ್ಟಿರ್ತಾರೆ. ಆ ಬಾಕ್ಸ್ಗಳನ್ನು ಮಿಂತ್ರಾ ಗೋಡೌನಿಗೆ ಕಳಿಸ್ಲಿಕ್ಕೆ ಒಂದು ಡ್ರೈವರ್ ಮೂಲಕ ಕಳಿಸಿಕೊಡ್ತಾರೆ. ಇದು ಸಂಜೆ ಒಂಬತ್ತರೊಳಗಾಗಿ ಅಲ್ಲಿ ರೀಚ್ ಆಗಬೇಕಾಗಿತ್ತು. ಆದರೂ ರೀಚ್ ಆಗದೇ ಇದ್ದಿದ್ದರಿಂದ ಆ ಒಂದು ಇದು ಓನರ್ಸು ಏನಿದ್ದಾರೆ ಅವರು ಗಾಡಿಯನ್ನು ಜಿ ಪಿ ಎಸ್ ಮುಖಾಂತರ ಟ್ರ್ಯಾಕ್ ಮಾಡ್ಕೊಂಡು ಹೋಗಿ ನೋಡಲಾಗಿ ಇದು ಬೆಂಗಳೂರು ಸಿಟಿಯ ಒಂದು ಚಿಕ್ಕಜಾಲ ಹತ್ತಿರ ಒಂದು ರೋಡ್ ಮೇಲೆ ಈ ಒಂದು ವಾಹನವನ್ನು ನಿಲ್ ನಿಲ್ಲಿಸಿ ಹೋಗಿರ್ತಾರೆ. ಆ ವಾಹನದಲ್ಲಿ ಯಾವುದೇ ಶೂ ಬಾಕ್ಸ್ಗಳಾಗಲಿ ಮತ್ತೇನು ಇರೋದಿಲ್ಲ ಮತ್ತು ಡ್ರೈವರ್ ಸಹಿತ ಇರೋದಿಲ್ಲ. ಡ್ರೈವರ್ ಮೊಬೈಲ್ ಸಹಿತ ಸ್ವಿಚ್ ಆಫ್ ಆಗಿರ್ತದೆ.
ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ಬೆಂಗಳೂರು ಸಿಟಿಯ ಪೊಲೀಸ್ ಠಾಣೆಗೆ ಹೋಗಿ ಅವರು ಅಲ್ಲಿ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗ್ತಾರೆ. ಅಲ್ಲಿ ಇದು ಇಲ್ಲಿಂದ ಆಗಿದೆ ಅಂಥೇಳಿ ಒಂದು ಏರಿಯಾ ಆಧಾರದ ಮೇಲೆಗೆ ನಮ್ಮ ಬೆಂಗಳೂರು ಜಿಲ್ಲೆಯ ಒಂದು ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣವನ್ನು ನಾವು ದಾಖಲು ಮಾಡ್ತೇವೆ. ಈ ಪ್ರಕರಣವನ್ನು ದಾಖಲು ಮಾಡಿಕೊಂಡ ತಕ್ಷಣ ಆ್ಯಕ್ಚುಲಿ ಮೊದಲು ನಾವು ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತೇವೆ. ಆದರೂ ವ್ಯಾಪ್ತಿಯ ಆಧಾರದ ಮೇಲೆ ಇದು ಅತ್ತಿಬೆಲೆ ಠಾಣೆಗೆ ಬರ್ತದೆ ಅಂತ ಹೇಳಿ ಅದನ್ನು ದಿನಾಂಕ ಇಪ್ಪತ್ತೈದನೇ ತಾರೀಕು ನಾವು ಅತ್ತಿಬೆಲೆ ಪೊಲೀಸ್ ಠಾಣೆಯನ್ನು ಪ್ರಕರಣ ದಾಖಲು ಮಾಡಿಕೊಂಡು ಈ ಠಾಣೆ ಇನ್ಸ್ಪೆಕ್ಟರ್ ರಾಘವೇಂದ್ರ ಮತ್ತು ಪಿ ಎಸ್ ಐ ಮುರಳಿಯವರ ನೇತೃತ್ವದ ಕ್ರೈಮ್ ತಂಡ ಈ ಒಂದು ಪ್ರಕರಣದಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಮತ್ತು ಯಾವ ರೀತಿ ಒಂದು ಅಫೆನ್ಸ್ ಆಗಿದೆ ಅಂತೇಳಿ ನಾವು ಪತ್ತೆ ಹಚ್ಚಲಿಕ್ಕೆ ವಿಶೇಷ ತಂಡವನ್ನು ಮಾಡ್ತೀವಿ. ಆ ತಂಡ ಒಂದು ಎರಡು ದಿನಗಳಲ್ಲಿ ತಾಂತ್ರಿಕ ವಿಧಾನಗಳನ್ನು ಅನುಸರಿಸಿ ಸಾಕಷ್ಟು ಆಯಾಮಗಳಲ್ಲಿ ತನಿಖೆ ಮಾಡಿ ಈ ಒಂದು ಪ್ರಕರಣದಲ್ಲಿ ಆರೋಪಿತರಾಗಿರುವ ಮೂರು ಮೂರನ್ನು ನಮ್ಮವರು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮೂರನ್ನು ಪತ್ತೆ ಮಾಡಿಕೊಂಡು ಅವ್ರನ್ನ ವಿಚಾರಣೆ ಮಾಡಲಾಗಿ ಇದು ಪ್ರಮುಖವಾಗಿ ಅಸ್ಸಾಂ ರಾಜ್ಯಕ್ಕೆ ಸೇರಿದ ಆರೋಪಿತರಿದ್ದಾರೆ. ಇದರಲ್ಲಿ ನಾಲ್ಕು ಜನ ಮತ್ತು ಇನ್ನೂ ಒಂದಿಬ್ಬರು ಇಲ್ಲಿ ಲೋಕಲ್ ಅವ್ರ ಜೊತೆ ಸೇರಿಕೊಂಡು ಈ ಒಂದು ಕೃತ್ಯ ಮಾಡಲಿಕ್ಕೇ ಇವರು ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿರ್ತಾರೆ. ಇವರು ಏನು ಇದರಲ್ಲಿ ಪ್ರಮುಖ ಆರೋಪಿ ಇದ್ದಾನೆ ಆತ ಡ್ರೈವರ್ಗಳನ್ನು ನಾನು ಸಪ್ಲೈ ಮಾಡ್ತೀನಿ ಅಂತ ಯಾರಾದರೂ ಲಾರಿಗಳಿಗೆ, ಕಂಟೈನರ್ ವಾಹನಗಳಿಗೆ ಡ್ರೈವರ್ನ ನಾನು ಕೊಡ್ತೀನಿ ಅಂತೇಳಿ ಹೇಳ್ಕೊಂಡಿರ್ತಾನೆ. ಇವನಿಗೆ ಯಾರೋ ಒಬ್ಬರು ಕಾಂಟ್ಯಾಕ್ಟ್ ಮಾಡಿ ನಮಗೆ ಡ್ರೈವರ್ದು ಅವಶ್ಯಕತೆ ಅಂತೆ ಅಂತೇಳಿ ಕೇಳ್ತಾರೆ. ಈತ ಈ ಡ್ರೈವರ್ನ ಈ ಪರ್ಟಿಕ್ಯುಲರ್ ಇನ್ಸಿಡೆಂಟ್ನಲ್ಲಿರುವ ಡ್ರೈವರ್ನನ್ನು ಅವರಿಗೆ ಕೊಟ್ಟಿರ್ತಾರೆ. ಈ ಡ್ರೈವರು ಕಳೆದ ಒಂದು ಹತ್ತು ಹದಿನೈದು ದಿನದಿಂದ ಈ ಒಂದು ಕಂಪನಿಗೆ ಸೇರಿದ ಗೋಡೌನ್ನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಸಾಕಷ್ಟು ಮಟೀರಿಯಲ್ಗಳನ್ನು ತೆಗೆದುಕೊಂಡು ಹೋಗಿರ್ತಾನೆ. ಈತ ಹೀಗೆ ನೋಡಿಕೊಂಡು ಯಾವ ರೀತಿ ತಾನು ಇದನ್ನು ಲಪ್ಟಾಯಿಸಬೇಕು ಅಂತೇಳಿ ಇವರೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಆವತ್ತಿನ ದಿನ ಇಲ್ಲಿಂದ ಲೋಡ್ ಆದಮೇಲೆ ಇವರು ಸರ್ಜಾಪುರ ಮೂಲಕ ಒಂದು ಮಿಂತ್ರಾ ಗೋಡೌನ್ ಏನಿದೆ ಸೌಖ್ಯ ರಸ್ತೆಯಲ್ಲಿ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಸ್ವಲ್ಪ ಹೊತ್ತು ವೆಹಿಕಲನ್ನು ನಿಲ್ಲಿಸ್ಕೊಂಡು ಆಮೇಲೆ ಮೊಬೈಲನ್ನು ಈತ ಸ್ವಿಚ್ ಆಫ್ ಮಾಡಿಕೊಂಡು ಡ್ರೈವರು ಈ ವೆಹಿಕಲನ್ನು ಚನ್ನಸಂದ್ರ ಮೂಲಕ ತಗೊಂಡು ಹೋಗಿ ರಜಾಕ್ ಪಾಳ್ಯ ಅಂತೇಳಿ ಒಂದು ಪ್ರದೇಶ ಇದೆ, ಆ ಪ್ರದೇಶದ ಒಂದು ಒಂದು ರೂಮ್ನಲ್ಲಿ ಎಲ್ಲ ಶೂ ಶೂ ಬಾಕ್ಸ್ಗಳನ್ನು ಅಲ್ಲಿ ಅನ್ಲೋಡ್ ಮಾಡಿ ಅಲ್ಲಿಂದ ಮುಂದೆ ವೆಹಿಕಲನ್ನು ಚಿಕ್ಕಜಾಲ ಹತ್ತಿರ ಹೋಗಿ ಅಲ್ಲಿಗೆ ನಿಲ್ಲಿಸಿ ಅಲ್ಲಿಂದ ಇವರೆಲ್ಲ ಪರಾರಿಯಾಗಿರ್ತಾರೆ. ಸೊ ಈ ಒಂದು ಪ್ರಕರಣದಲ್ಲಿ ಒಟ್ಟು ಇದುವರೆಗೆ ನಾವು ಏಳು ಜನ ಇದನ್ನು ಐಡೆಂಟಿಫೈ ಮಾಡಿದ್ವಿ. ಮೂರು ಜನನನ್ನು ಈಗಾಗಲೇ ಅರೆಸ್ಟ್ ಮಾಡಿದ್ವಿ. ಇನ್ನೂ ತನಿಖೆ ಮುಂದುವರೆದಿದೆ. ಇದರಲ್ಲಿ ಪ್ರಮುಖ ಆರೋಪಿ ಮತ್ತು ಡ್ರೈವರ್ ಏನಿದ್ದಾರೆ ಅವರು ಇನ್ನೂ ಪರಾರಿಯಾಗಿದ್ದಾರೆ. ಅವರನ್ನು ನಾವು ಪತ್ತೆ ಮಾಡಲಿಕ್ಕೆ ಈಗಾಗಲೇ ತಂಡವನ್ನು ನಿಯೋಜಿಸಿದ್ದೀವಿ. ಆದಷ್ಟು ಬೇಗ ಉಳಿದ ಆರೋಪಿಗಳನ್ನು ಸಹಿತ ನಾವು ಪತ್ತೆ ಮಾಡಿ ಮುಂದಿನ ಕ್ರಮ ಜರುಗಿಸ್ತೀವಿ.
ಸರ್, ಈ ಏಳು ಮಂದಿನೂ ಅಸ್ಸಾಂ ಮೂಲದವರು
ಇದರಲ್ಲಿ ಇಲ್ಲ, ಐದು ಜನ ಇದ್ದಾರೆ ಮತ್ತು ಇನ್ನು ಇಬ್ಬರು, ಒಬ್ಬನು ರಜಾಕ್ ಪಾಳ್ಯದವನು, ಇನ್ನೊಬ್ಬನು ಇಲ್ಲೇ ಬೆಂಗಳೂರು ನಾರ್ತಿಗೆ ಸೇರಿದವನು, ನಮ್ಮ ನಿಯರ್ ಮಾರತಹಳ್ಳಿ ಅಲ್ಲಿಗೆ ಪ್ರದೇಶದವನು.
ಸರ್, ಈ ಹಿಂದೆ ಇವರು ಬೇರೆ ಕೃತ್ಯಗಳಲ್ಲಿ ಏನಾದ್ರು ಭಾಗವಹಿಸಿದ್ರು?
ಈ ಹಿಂದೆ ಸಹಿತ ಇದರಲ್ಲಿ ಪ್ರಮುಖ ಆರೋಪಿ ಏನಿದ್ದಾನೆ ಆತನ ಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಲ್ಲಿ ಒಂದು ಬಟ್ಟೆ ಇದೇ ಥರ ಒಂದು ಶಿಪ್ಮೆಂಟ್ ಕೇಸ್ನಲ್ಲಿನೇ ಸಹಿತ ಆತ ಭಾಗಿಯಾಗಿದ್ದ. ಆವಾಗ ಈತನನ್ನು ಅರೆಸ್ಟ್ ಮಾಡಿ ಮುಂದಿನ ಕ್ರಮ ಎಲ್ಲ ಜರುಗಿಸಿದರು. ಅದರ ಜೊತೆಗೆ ಇನ್ನೊಬ್ಬ ಆರೋಪಿತರ ಮೇಲೆ ಸಹಿತ ಒಂದು ಪ್ರಕರಣ ಇದ್ದದ ಬಗ್ಗೆ ಮಾಹಿತಿ ಇದೆ. ಇನ್ನೂ ಹೆಚ್ಚಿನ ತನಿಖೆ ನಡೀತಾ ಇದೆ. ಇದರಲ್ಲಿ ಪ್ರಮುಖ ಆರೋಪಿತಗಳು ಆರೋಪಿತರ ಬಂಧನ ಆಗಬೇಕಾಗಿದೆ. ಆದರೆ ಮಟೀರಿಯಲ್ ಆಲ್ಮೋಸ್ಟ್ ಒಂದು ನೈಂಟಿ ಫೈವ್ ಪರ್ಸೆಂಟ್ ಮಟೀರಿಯಲ್ ಎಲ್ಲ ಸಿಕ್ಕಿದೆ. ಕೆಲವೊಂದು ಶೂ ಬಾಕ್ಸ್ಗಳನ್ನು ಯಾರ್ಯಾರು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದರು ಅವರು ಹತ್ತು ಹದಿನೈದು ಬಾಕ್ಸ್ಗಳನ್ನು ತಮ್ಮ ಪರ್ಸನಲ್ ಯೂಸ್ಗೆ ಅಂತೇಳಿ ತಗೊಂಡು ಹೋಗಿದ್ದಾರೆ. ಇದನ್ನು ಇವರೆಲ್ಲರೂ ಸೇರಿ ಮಾರಾಟ ಮಾಡೋ ಉದ್ದೇಶದಿಂದ ಕೆಲವೊಬ್ಬರನ್ನ ಕಾಂಟ್ಯಾಕ್ಟ್ ಮಾಡ್ತಾಯಿದ್ರು. ಅದರ ಸಹಿತ ನಾವು ತನಿಖೆ ಮುಂದುವರೆದಿದೆ.